ದಲಿತ ಸಚಿವರ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಡಿಸಿಎಂ dk shivakumar ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಪಕ್ಷದ ಅಧ್ಯಕ್ಷ, ದೆಹಲಿಗೆ ಹೋದ್ರೆ ವರಿಷ್ಠರನ್ನ ಭೇಟಿ ಆದ್ರೆ ತಪ್ಪೇನು? ವರಿಷ್ಠರನ್ನ ಭೇಟಿ ಆಗ್ತೇನೆ ನಾನು, ಕೇಶವ ಕೃಪಕ್ಕೆ ಹೋಗೋದಕ್ಕೆ ಆಗುತ್ತಾ? ಬಿಜೆಪಿಗೆ ಕಚೇರಿಗೆ ಹೋಗೋದಕ್ಕಾಗುತ್ತಾ? ದೊಡ್ಡವರಿಂದ ಎಲ್ಲರನ್ನೂ ಕೂಡ ಭೇಟಿ ಮಾಡ್ತೀನಿ. ನಾನು kpcc ಅಧ್ಯಕ್ಷ ಇದ್ದೀನಿ, ಅಂದ್ರೆ ಪಕ್ಷದ ಅಧ್ಯಕ್ಷನಾಗಿ ಜವಾಬ್ದಾರಿ ವಹಿಸ್ಕೊಂಡಿದ್ದೀನಿ, ಪಕ್ಷ ಸಂಘಟನೆ ಮಾಡಬೇಕು, ಮುಂದಿನ ಬೆಳವಣಿಗೆಗಳ ಬಗ್ಗೆ ಯೋಚನೆ ಮಾಡಬೇಕು. ಹೀಗಾಗಿ ನಾನು ನಮ್ಮ ಪಕ್ಷದ ವರಿಷ್ಠರನ್ನ ಭೇಟಿ ಆಗೋದಕ್ಕೆ ಹೋಗ್ತೀನಿ. ಯಾರ ಬಗ್ಗೆನೂ ನಾನು ದೂರು ಕೊಡೋದಕ್ಕೆ ಹೋಗಿಲ್ಲ. ಆ ರೀತಿ ಬಂದಿದ್ದೆಲ್ಲವೂ ಕೂಡ ಕಪೋಲ ಕಲ್ಪಿತ ಸ್ಟೋರಿ ಅಂತ dk shivakumar ಅವರು ಕಿಡಿಕಾರಿದ್ದಾರೆ. ನಾನು ಯಾರ ವಿರುದ್ಧ ಕೂಡ ದೂರು ಕೊಡೋದಕ್ಕಂತ ಹೋಗಿಲ್ಲ. ನಾನು kpcc ಅಧ್ಯಕ್ಷ, ಅಂದ್ರೆ ಕರ್ನಾಟಕದ congress ನ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಏನು ವಿಚಾರಗಳಿರುತ್ತೋ ಅಥವಾ ಏನು ಬೆಳವಣಿಗೆಗಳಿರುತ್ತೋ ಸಲಹೆಗಳಿರುತ್ತೋ ಅದನ್ನು ಪಡ್ಕೊಳ್ಳೋದಕ್ಕೆ ಕೇಳೋದಕ್ಕೆ ಹೋಗಿರ್ತೀನಿ. ಬಟ್ ಇದೆಲ್ಲವೂ ಕೂಡ ನಾನು ದೂರು ಕೊಡೋದಕ್ಕೆ ಹೋಗಿದ್ದೆ ಅನ್ನೋದೇನಿದೆ ಅದೆಲ್ಲವೂ ಕೂಡ ಕಪೋಲ ಕಲ್ಪಿತ ಸ್ಟೋರಿಗಳಷ್ಟೇ. ನಾನು ಯಾರ ವಿರುದ್ಧನೂ ದೂರು ಕೊಡೋದಕ್ಕೆ ಹೋಗಿಲ್ಲ ಅಂತೇಳಿ dk shivakumar ಅವರು ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. dk shivakumar ಅವರು ದೆಹಲಿಗೆ ಹೋದ್ರು ಅಂದ್ರೆ ಸಾಕು, ಏನಾದರೂ ದೂರು ಕೊಡ್ತಾರೆ, ಜೊತೆಗೆ ದಲಿತ ಸಚಿವರು ಸಭೆ ಸೇರೋದಕ್ಕೆ ಬಿಡಲ್ಲ, ಅವ್ರು ಸಮಾವೇಶ ಮಾಡ್ತೀವಿ ಅಂತ ಈಗ ಹೋಗಿ ಪರ್ಮಿಷನ್ ತೆಗೆದುಕೊಂಡು ಬಂದಿದ್ದಾರೆ. ಅದರ ಬೆನ್ನಲ್ಲೇ dk shivakumar ಅವರು ದೆಹಲಿಗೆ ಹೋಗಿರೋದ್ರಿಂದ ದಲಿತ ಸಚಿವರ SC/ST ಸಮಾವೇಶಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಆ ಸಮಾವೇಶ ಮಾಡಬೇಡಿ ಅನ್ನೋದಕ್ಕೆ ಏನಾದರೂ ಬ್ರೇಕ್ ಹಾಕೋದಕ್ಕೆ ಹೋದ್ರಾ? ಅಕಸ್ಮಾತ್ ಅಥವಾ ಸಿಎಂ ಬದಲಾವಣೆಗೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಿವೆ, kpcc ಅಧ್ಯಕ್ಷರ ಬದಲಾವಣೆಗೆ ಸಂಬಂಧಪಟ್ಟಂತೆ ಚರ್ಚೆಗಳಾಗ್ತಿವೆ, ಇದೆಲ್ಲದಕ್ಕೂ ದೂರು ಕೊಡೋದಕ್ಕೆ ಹೋದ್ರ ಅನ್ನುವಂಥ ಪ್ರಶ್ನೆ ಬಂದಿತ್ತು. ಅದಕ್ಕೆ dk shivakumar ಅವರೇ ಸ್ವತಃ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಹೋದಾಗ ನಾನೊಬ್ಬ ಪಕ್ಷದ ಅಧ್ಯಕ್ಷ, ನನಗೆ ನಮ್ಮ ಪಾರ್ಟಿ ಕಚೇರಿ ಒಂದು ದೇವಸ್ಥಾನ ಇದ್ದಂಗೆ. My party office in Delhi is like my temple. Whenever I go, no whether I meet anyone or not, just I go pray and come there. But it is the chair which has made me sit in this chair. So it is, should I go to BJP office? Do you want me to go to Keshav Krupa? Or you want me to go to BJP office? It is my office. It is my temple.
ಅಲ್ಲ, ಏನ್ ಪ್ರಾರ್ಥನೆ ಮಾಡಿದ್ರಿ?
ನೋಡ್ರಿ, ನಾನು ಯಾವ ಪ್ರಾರ್ಥನೆಯ ಅವಶ್ಯಕತೆನೂ ಇಲ್ಲ. ಅರ್ಥ ಆಗೈತ್ಯಾ? ನಾನೇ ಹೋಗ್ತೀನಿ, ನಂದು ಏನಾದಿದ್ರೆ ಮಾತಾಡ್ತೀನಿ. ನನ್ನಂಗೆ ನಾಲ್ಕೈದು ಜನ ಮಿನಿಸ್ಟ್ರು ನನ್ನ ಜೊತೆ ಬಂದರು. ನನಗೆ ಯಾರೂ ಟೈಮು ಕೇಳಿಲ್ಲ. ನಾನಾಗ ನಾನು ಸುಮ್ಮನೆ ಮಂತ್ರಿಗಳು ನಮ್ಗೆ ಟೈಮ್ ತೊಗೊಂಡು ನಡೀರಿ ನಾನು ಬರ್ತೀನಿ ಅಂತ ಹೋದೆ. ಜಸ್ಟ್ ಏನೋ ಹಲೋ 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 ಅಂತೇಳಿ ಪ್ಯೂನಿಂದ ಹಿಡಿದು ದೊಡ್ಡವ್ರ ಗಂಟ ಮಾತಾಡ್ಸ್ಕೊಂಡು ಬರ್ತಾ ಇರ್ತೀನಿ. No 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 no, it is all bogus, all planted story. There are lot of planting stories on various issue. ನಾನು ಡೆಲ್ಲಿ.
ಇನ್ನು ಅಮಿತ್ ಶಾ ಹಾಗೂ DK Shivakumar ಅವರು ಮುಖಾಮುಖಿಯಾದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಅದಕ್ಕೂ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ DCM DK Shivakumar ಅವರು. ನನ್ಗೇನ್ ಅವ್ರು ಬರ್ತಾರೆ ಅಂತ ಗೊತ್ತಿತ್ತಾ? ನಾನು ಅಮಿತ್ ಶಾ ಅವರನ್ನ ಭೇಟಿ ಮಾಡೇ ಇಲ್ಲ. ನಾನು ಹುಟ್ಟಿರೋದು ಹಿಂದೂ, ಸಾಯೋದು ಕೂಡ ಹಿಂದೂ ಆಗಿನೇ. ಆದ್ರೆ ಎಲ್ಲಾ ಧರ್ಮಗಳನ್ನು ಕೂಡ ನಾನು ಗೌರವಿಸ್ತೀನಿ. ಹಾಗಾಗಿನೇ ಕುಂಭಮೇಳಕ್ಕೆ ನಾನು ಹೋಗಿದ್ದೇನೆ. ಅದರಲ್ಲಿ ತಪ್ಪು ಹುಡುಕೋದು ಏನಿದೆ ಅಂತ DK Shivakumar ಅವರು ಮಾತನಾಡಿದ್ದಾರೆ. ಕೇಂದ್ರ ಗೃಹ ಸಚಿವ ಆಗಿರುವಂತಹ ಅಮಿತ್ ಶಾ ಹಾಗೂ DK Shivakumar ಒಂದೇ ವೇದಿಕೆಯಲ್ಲಿ ಮುಖಾಮುಖಿಯಾಗಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ DK Shivakumar ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವ್ರು ಬರ್ತಾರೆ ಅನ್ನೋದೇನು ನನ್ಗೆ ಗೊತ್ತಿರಲಿಲ್ಲ, ನನ್ನ ಪಾಡಿಗೆ ನಾನು ಹೋಗಿದ್ದೆ. ಜೊತೆಗೆ ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗಿನೇ ಸಾಯ್ತೀನಿ, ಹಾಗಾಗಿ ನಾನು ಕುಂಭಮೇಳಕ್ಕೆ ಹೋಗಿದ್ದೆ. ಜೊತೆಗೆ ಎಲ್ಲ ಧರ್ಮಗಳನ್ನು ಕೂಡ ನಾನು ಗೌರವಿಸ್ತೀನಿ, ಎಲ್ಲ ಧರ್ಮದವ್ರಿಗೂ ಕೂಡ ಒಂದೇ ರೀತಿಯಾಗಿ ಗೌರವ ಕೊಡ್ತೀನಿ. ಹಾಗಂತ ನಾನು ಅಮಿತ್ ಶಾ ಅವರನ್ನ ಭೇಟಿ ಆಗೋದಕ್ಕೆ ಹೋಗಿದ್ದೆ ಅಂತಲ್ಲ, ನಾನು ಅವ್ರನ್ನ ಭೇಟಿ ಆಗಿಲ್ಲ ಅಂತ DK Shivakumar ಅವ್ರು ಹೇಳಿದ್ದಾರೆ.
See, I'm a Hindu, I say. I'm a born Hindu, I will die as a Hindu. But I love all religion. I love all religion, I respect all religion. I love whichever religion. When I was in jail, I learned about Sikhism, how Sikhism was been formed, how that is. ಒಬ್ರು ಕೈಲಿ ಪಾಠ ಹೇಳಿಸ್ಕೊಂಡಿದ್ದೀನಿ ನಾನು ಜೈಲಲ್ಲಿದ್ದಾಗೆ. ಸೊ ಜೈನ್ ಅವ್ರದ್ದೇ ಆದಂಥ ಒಂದು ತತ್ವ. ನಾನು ಜೈನ್ ಮೊನ್ನೆ ಮಠಕ್ಕೆ ಹೋಗಿದ್ದೆ. ಅವ್ರ ಫಿಲಾಸಫಿನೇ ಅವ್ರದ್ದು ಒಂಥರ ಭಾಳ ಕಠಿಣವಾದಂಥ ಫಿಲಾಸಫಿ. ಕೆಲವರು ಆಲೇ ಸೋಷಿಯಲ್ ಮೀಡಿಯಾಲೆಲ್ಲ "I am very getting closer to" ಇದು not Amit Shah, to the BJP ಅಂತ ಬರೀತಾ ಇದ್ದಾರೆ. ಪಾಪ, ಇನ್ನ ನಾನು ಅಮಿತ್ ಶಾನ್ ಭೇಟಿ ಮಾಡಿಲ್ಲ.
Mahakumbh Mela ಹೋಗಿದ್ರಿ ನಾವು.
See, I'm a Hindu, I say. I'm a born Hindu, I will die as a Hindu. But I love all religion. I love all religion, I respect all religion. I love whichever religion. When I was in jail, I learned about Sikhism, how Sikhism was been formed, how that is. ಒಬ್ರು ಕೈಲಿ ಪಾಠ ಹೇಳಿಸ್ಕೊಂಡಿದ್ದೀನಿ ನಾನು ಜೈಲಲ್ಲಿದ್ದಾಗೆ. ಸೊ ಜೈನ್ ಅವ್ರದ್ದೇ ಆದಂಥ ಒಂದು ತತ್ವ. ನಾನು ಜೈನ್ ಮೊನ್ನೆ ಮಠಕ್ಕೆ ಹೋಗಿದ್ದೆ. ಅವ್ರ ಫಿಲಾಸಫಿನೇ ಅವ್ರದ್ದು ಒಂಥರ ಭಾಳ ಕಠಿಣವಾದಂಥ ಫಿಲಾಸಫಿ. ಕೆಲವರು ಆಲೇ ಸೋಷಿಯಲ್ ಮೀಡಿಯಾಲೆಲ್ಲ "I am very getting closer to" ಇದು not Amit Shah, to the BJP ಅಂತ ಬರೀತಾ ಇದ್ದಾರೆ. ಪಾಪ, ಇನ್ನ ನಾನು ಅಮಿತ್ ಶಾನ್ ಭೇಟಿ ಮಾಡಿಲ್ಲ.
Mahakumbh Mela ಹೋಗಿದ್ರಿ ನಾವು.
See, I am a Hindu, I say. I am a born Hindu, I will die.